ಇನ್ನು ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತ ದಾಂಡೇಲಿ ನಗರದ ವಿವಿಧೆಡೆ ಭೇಟಿ ನೀಡಿದ ಎಸ್ಪಿ ದಿಪನ್ ಎನ್.ಎಮ್ ಅವರು ಪರಿಶೀಲನೆ ನಡೆಸಿದರು.
ಗೌರಿ ಗಣೇಶ ಹಬ್ಬ ಹಾಗೂ ಇದ್ ಮಿಲಾದ್ ಹಬ್ಬದ ಹಿನ್ನೆಲೆ ಗುರುವಾರ ಮಧ್ಯಾಹ್ನ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ದಿಪನ್ ಎನ್.ಎಮ್ ಅವರು ನಗರದ ವಿವಿಧೆಡೆ ಪ್ರತಿಷ್ಠಾಪಿಸಲಾಗಿರುವ ಕುಳಗಿ ರಸ್ತೆ, ಜೆಎನ್ ರಸ್ತೆ ಹಾಗೂ ಸಾಯಿ ಸರ್ಕಲ್ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳಿಗೆ ಭೇಟಿ ನೀಡಿದರು. ಗಣೇಶೋತ್ಸವ ಸಮಿತಿಯು ಪ್ರತಿಷ್ಠಾಪಿಸಿದ ಗಣಪತಿಯ ದರ್ಶನ ಪಡೆದು ಅಲ್ಲಿರುವ ಸಮಿತಿಯ ಮುಖಂಡರ ಜೊತೆ ಮಾತನಾಡಿ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಪೊಲೀಸ್ ಇಲಾಖೆಯು ಸಾರ್ವಜನಿಕ ಹಿತದೃಷ್ಟಿಯ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಕ್ರಮ ಕೈಗೊಂಡಿದೆ ಎಂದರು.
ವ್ಯವಸ್ಥೆ ಇದ್ದಲ್ಲಿ ಬಂದೋಬಸ್ತ್ ಏನೇನು ಮಾಡಿದಾರೆ ಅಂತ ಚೆಕ್ ಮಾಡಕ್ ಬಂದಿದ್ವಿ. ಸೊ ಅದೇ ಸಮಯದಲ್ಲಿ ನಾವು ಏನೇನ್ ಮೀಟಿಂಗ್ ಅಲ್ಲಿ ಹೇಳಿದೆಲ್ಲ ಪ್ರಸ್ತಾವನೆ ಇದ್ರಲ್ಲಿ ಬಂದಿದ್ದಲ್ಲಿ ಅದ್ರದ್ದೆಲ್ಲ ಇಂಪ್ಲಿಮೆಂಟೇಷನ್, ಎನ್ಫೋರ್ಸ್ಮೆಂಟ್ ಆಗ್ತಿದೆ ಅಂತ ನಾವು ಚೆಕ್ ಮಾಡಿ. ಮತ್ತೆ ಎಲ್ಲರಿಗೂ ಗೌರಿ ಗಣೇಶ.
ಹಾಂ
ಹಾ, ಎಲ್ಲ ಪೀಸ್ಫುಲ್ ಆಗಿದೆ. ಜಾಸ್ತಿ ಈ ವರ್ಷ ಆರ್ಗನೈಸರ್ಸ್ ಅವರು ತುಂಬಾ ಜನ ನಮ್ಗೆ ಕೋಆಪರೇಟ್ ಮಾಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಮಾಡಿ.
ಸೊ ಮಳೆ ಬರೋದ್ರಲ್ಲೂ ಕೂಡ ಸಿಬ್ಬಂದಿಗಳು ಸರಿ, ನಮ್ದು ಎಂಟೈರ್ ಇಲಾಖೆ ಕೂಡ ಒಳ್ಳೆ ಎಫರ್ಟ್ ಮಾಡಿದ್ದಾರೆ. ಈ ಸತಿ ಬೀಟ್ ಮೀಟಿಂಗ್ಸ್ ಮಾಡಿದ್ದಾರೆ, ಮತ್ತೆ ಜನ ಜೊತೆಗೂ ಅವೇರ್ನೆಸ್ ತಗೊಂಡಿದ್ದಾರೆ. At the same time traffic ಮೂವ್ಮೆಂಟ್ಗೂ ಅವರು
ಡಿ ಜೆ ಎಲ್ಲ ಕಂಟ್ರೋಲಿಗೆ ಬಂತು ಸರ್.
ಅದೇ ಡೆಸಿಬಲ್ಸ್ ಈ ಸತಿ ನೀವೇ ಹೇಳ್ಬೇಕು ಅಲ್ವಾ ಅಲ್ವಾ ಸೊ ಅದಾಗಿದೆ.
ಕಡಿಮೆ.
ಆಮೇಲೆ ನೀವು ನೋಡ್ದಂಗೆ ಎಷ್ಟೊಂದು ಕಡೆ ನಿಮಗೆ ಸೌಂಡ್ ಸ್ಪೀಕರ್ ಬದಲ ಹಾ ಟ್ರೆಡಿಷನಲ್ ಇದು ಕರ್ನಾಟಕದ ಎಲ್ಲ ತಗೊಂಡಿದ್ದಾರೆ.
ಬದ್ಲು ಬೇರೆ ಬಿಟ್ಟರು.
ನೀವು ಎಷ್ಟೋ.
ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶಿವಾನಂದ ಮದರಖಂಡಿ, ಸಿಪಿಐ ಜಯಪಾಲ ಪಾಟೀಲ್, ಪಿಎಸ್ಐಗಳಾದ ಕಿರಣ್ ಪಾಟೀಲ್, ಅಮೀನ್ ಅತ್ತಾರ್, ಶಿವಾನಂದ ನಾವದಗಿ ಹಾಗೂ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Canara plus news, Dandeli.